ಐದು ಆರು ತಿಂಗಳೊಳಗೆ ನಾಲ್ಕು ಸಾವಿರದ ಎಂಟ್ನೂರು ಟನೇಜ್ ಮಾಡ್ಯಾರ ಸರ್.
ಹಾ
ಅದು ಬಹಳ ಹೆಮ್ಮೆ ಸರ್ ನಮಗೆ.
ಸಾಂಬಾರ್ ಬಿಡ. ಗ್ಯಾಂಗ್ಗಳು ಲಾಸ್ ಆಗಿ ಟ್ರ್ಯಾಕ್ಟರ್ನ ನಮ್ಮ ಕಸ್ಟಮರ್ ಮನೆ ಕೆಲವೊಂದು ಮನೆಗಳ ಹತ್ರ ನಿಲ್ಸ್ ಹೋಗಿರೋದನ್ನ ನಾನು ನೋಡಿದೀನಿ
ಹೌದ್ ಹೌದ್ ಸರ್, ಹೌದ್ ಸರ್.
ಹೌದು ಸರ್, ಒಬ್ರ ಹತ್ರನೇ ದುಡಿತಾರೆ ಅವ್ರು.
ಒಬ್ರ ಹತ್ರನೇ.
ಆದ್ರೆ ಏನು ಗೊತ್ತೇನು ಸರ್?
ಹಾ ಹಾ ಸರ್, ಈ ಗ್ಯಾಂಗ್ ಯಾವ ಊರು ಸರ್?
ನಮಸ್ಕಾರ ಸರ್.
ಗ್ಯಾಂಗ್
ಜಿಗಜಾವಣಿ ಸರ್, ಚಡಚಣ ತಾಲೂಕು ಜಿಗಜಾವಣಿ.
ಚಡಚಣ ತಾಲೂಕು ಜಿಗಜವಣಿ.
ಹಾಂ
ಹಾ,
ಸರ್, ಟೋಟಲ್ ಈಗ ನಿಮ್ ಟ್ರ್ಯಾಕ್ಟರಿಗೆ ಎಷ್ಟು ಟನ್ ಕಟಾವ್ ಐತಿ? ಇದು ಇವತ್ತು ಈ ಸಮ ಈ ಸ- ಸಮಾರಂಭ ಏನ್ ನಡೀತೈತಲ್ಲ ನಿಮ್ದು gulal ಸಮಾರಂಭ, ನಾಲ್ಕ್ ಸಾವಿರದ ಟನ್
ನಾಲ್ಕು ಸಾವಿರದ ಎಂಟ್ನೂರು ಸರ್, ಎಂಟ್ನೂರು. ಹಾಂ
ಹಾಂ
ಈ ನಿಮ್ ನಾ- ಈ ಗಾಡಿ
ಟನೇಜ್.
ಹಾಂ
ಹಾಂ ರೀ,
ಒಳಗಿರೋದು ನಾಲ್ಕ್ ಸಾವಿರದ ಎಂಟ್ನೂರು
ಹ್ಮ್.
ಎಂಟ್ನೂರು
ಟನ್ನೇಜು.
ಹಾಂ
ಇದು ಬಿಟ್ಟು ಸರ್, ಈ ಸದ್ದ
ಯಾವ್ದು ಬಿಟ್ಟು ಇದನ್ನ?
ಶೇವಟ್
ಹಾ,
ಸೆವೆನ್ ಬಿಟ್ಟು.
ಶೇವಟ್ ಐತಲ್ಲ.
ಹೌದ್ರಾ?
ಹಾಂ ಸರ್.
ಹಾಂ ಸರ್,
ಹಾ ಹಾ. ಏನ್ ಏನ್ ಸ್ಪೆಷಲ್ ಏನ್ ಇವತ್ತು ಕಟಾವ್ ಆಯ್ತು ಅಂತಲ್ಲ, ಏನಂತ ಇದು ಈ ವರ್ಷದ ಗ್ಯಾಂಗ್ ಮುಗೀತು ಅಂತಲ್ಲ?
ಇದು
ಅಂದ್ರ
ಇದು ಫೈನಲ್ ಕೆಪ್,
ಇದೊಂದ್ಸಲ ಖುಷಿ ಸರ್.
ಹಾ
ಖುಷಿ ಅಂದ್ರೆ ಹೆಂಗ್ರಿ,
ಇದು ಲಾಸ್ಟ್ ಕೆಪ್.
ಹಾ ರೀ.
ಈ ಈ ದಿವಸ ಒಂದ್ ಐದಾರು ತಿಂಗಳ ಕೆಲಸ ಮಾಡ್ಕೋತ ಬಂದಾರಲ್ರಿ, ಇದೊಂದು ಶೇವಟ್ ಆದ್ಮೇಲೆ ಇದೊಂದು ಎಲ್ಲರಿಗೆ ಇದೊಂದು ಖುಷಿ ಸಂಭ್ರಮ ರೀ ಸರ್.
ಹಾ ಹಾ ಹಾ. ಹಾ ಹಾ. ಏನೇನ್ ಸಂಭ್ರಮ ಮಾಡ್ತೀರಿ ಇವತ್ತು ಮಾಡಿದ್ರೆ?
ಸಂಭ್ರಮ ಅದೇ ಈಗ
ಸಂಭ್ರಮ ಅಂದ್ರ ಸರ್
ಅದೇ ಊಟದ್ದು ಸ್ವಲ್ಪ ಡ್ಯಾನ್ಸ್.
ಹಾ ರೀ, ಡ್ಯಾನ್ಸ್ ಪ್ರೋಗ್ರಾಮ್ ರೀ.
ಖುಷಿ ಖುಷಿ ಸರ್.
ಹಾ ಖುಷಿ ರೀ.
ಎಲ್ಲರೂ ಖುಷಿ.
ಹಾ ಹಾ
ಇಷ್ಟ್ ದಿವ್ಸ ಕೆಲಸ ಮಾಡಿ ಎಲ್ಲಾರು ಚೆನ್ನಾಗಿ ಮಾಡ್ಕೋತ ಬಂದಿವಿ.
ಖುಷಿಯಿಂದ ಮನಿಗ್ ಹೋಗ್ಬೇಕಂತ ಹೇಳಿ ಹಿಂಗ್ರಿ.
ಹಾ ಹಾ ಹಾ.
ಇನ್ನ ಚೆನ್ನಾಗಿ ಮಾಡ್ಕೊಂಡು ಹೆಂಗ್ ಬಂದಿವಲ್ಲ ಹಂಗ ನಗನಗೊತ್ತು ಸಂಭ್ರಮ ಮಾಡ್ಕೊಂಡು ಊರಿಗೆ ಹೋಗೋದು ಅಷ್ಟೇ.
ಅವ್ರ ಅವ್ರ ತಮ್ಮ ತಮ್ಮ ಮನಿಗೆ.
ಅಂದ್ರೆ ಇನ್ನೊಂದ್
ಟೋಟಲ್ ನಿಮ್ಮ ಹತ್ರ ಎಷ್ಟು ಗ್ಯಾಂಗ್ ಅದ ಸರ್?
ಇದು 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 ಒಂದೇ ಗ್ಯಾಂಗ್ ಸರ್.
ಇನ್ನೊಂದು ಸ್ಪೆಷಲ್ ಹೇಳ್ಬೇಕಂದ್ರ ಸರ್, ಈಗ ಎಲ್ಲರೂ ಹತ್ತು ಹದಿನೈದು ಹದಿನೆಂಟು ಮಂದಿ ಕೂಡಿ ನಾಲ್ಕ್ ಸಾವಿರ ಮೂರ್ ಸಾವಿರ ಮಾಡ್ತಾರ ಸರ್.
ಹಾ ರೀ. ಹಾ ರೀ. ಹಾ ಹಾ.
ಈ ನಮ್ ಗ್ಯಾಂಗ್ನಾಗ ಏನ್ ಸ್ಪೆಷಲ್ ಅಂದ್ರ ಸರ್, ಒಟ್ಟೆ ಒಂದ್ ಒಂಬತ್ತು ಹತ್ತು
ಹಾ ರೀ.
ಒ- ಒಂಬತ್ತರಿಂದ ಹತ್ತು ಜನ.
ಜನ ಸರ್. ಅಂದ್ರ ಒಂಬತ್ತು ಫುಲ್ ಕೊಯ್ತ ಸರ್, ಒಂದ್ ಹಾಫ್ ಕೊಯ್ತ ಸರ್.
ಒಂಬತ್ತರಿಂದ ಹತ್ತು ಜನ. ಹಾ ರೀ. ಹಾ ಹಾ.
ಅಂದ್ರೆ ಇಷ್ಟೆಲ್ಲ ಕೂಡಿ ಎಲ್ಲ ಐದ್ ಆರ್ ತಿಂಗಳೊಳಗೆ ನಾಲ್ಕು ಸಾವಿರದ ಎಂಟ್ನೂರು ಟನೇಜ್ ಮಾಡ್ಯಾರ ಸರ್.
ಹಾ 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 ಹಾ.
ಅದು ಬಹಳ ಹೆಮ್ಮೆ ಸರ್ ನಮಗ್ ನಮ್ಮ ಊರಲ್ಲಿ.
ಹ್ಮ್ ಹ್ಮ್.
ಹಾ ಸರ್.
ಅಂದ್ರೆ ನ- ಬೇರೆ ಗ್ಯಾಂಗ್ಗಳಿಗೆಲ್ಲ ಜಾಸ್ತಿ ಜನ ಇರ್ತಾರೆ ಕಟಾವಾಗೋರು, ನಿಮ್ಮಲ್ಲಿ ಜನ ಕಮ್ಮಿ ಐತಿ ಆದ್ರೆ ಕಟಾವ್ ಜಾಸ್ತಿ ಆಗೈತಿ.
ಹಾ, ಜಾಸ್ತಿ ಜನ ಇದ್ರು ಸರ್, ಆದ್ರ ಕಟ್ಟ ಹೆಚ್ಚ ಸರ್.
ಹಾ
ಓ
ಹಾ ಸರ್.
ಅಂದ್ರೆ ಎಲ್ಲ ಒಳ್ಳೆ ಜನ ಸರ, ಯಾವ್ರ ಗದ್ದಲಿಲ್ಲ, ಗಲಾಟೆ ಇಲ್ಲ.
ಹಾ ಹಾ. ಹಾ.
ಎಷ್ಟ್ ದಿವ್ಸ
ಆದ್ರ ಪ್ರೀತಿ ಪ್ರೇಮ
ಏನ್ ಅದೇ ಸರ್. ಹಾ ಹಾ ಸರ್.
ಪ್ರೀತಿಯಿಂದ ಚೆನ್ನಾಗಿ ಮಾಡ್ಕೋತ ಬಂದು ಈಗ ಸಮ್ ಈಗ ಲಾಸ್ಟ್ ಶೇವಟ್ ಕೇಪ್ ಇದೇ ತರ ಹೆಂಗ್ ಬಂದಿವಲ್ಲ ಅದೇ ತರ ಚೆನ್ನಾಗಿ ಮಾಡ್ಕೊಂಡು ಎಲ್ಲಾರು ಹೆಂಗ್ ಊರಿನ ನಕ್ಕೋತ್ ಬರೋದಿದ್ದೀವಲ್ಲ ಹಂಗೆ ನಕ್ಕೋತ್ ವಾಪಸ್ ಊರಿಗೆ ಹೋಗೋದು ಸರ್.
ಹಾ ರೀ. ಹೌದು ಸರ್, ನಾನು ಈ ವಿಚಾರ ಯಾಕೆ ಹೇಳಿದೆ ಅಂತಂದ್ರೆ ಅದಕ್ಕೂ ಒಂದು ಕಾರಣ ಐತೆ.
ಹೇಳಿ ಸರ್.
ಆಲ್ಮೋಸ್ಟ್ ಆಲ್ ಈಗ ಹೊರಗಡೆಯಿಂದ ಕಬ್ಬು ಕಡಿಯಕ್ಕೆಲ್ಲ ಜನ ಬರ್ತಾರೆ, ಕಬ್ಬು ಕಡಿತಾರೆ, ಲಾಸ್ಟಿಗೆ ಅವ್ರು ಹೋಗಕ್ರ ನಮಗೆ ಒಂಥರ ಕಳ್ ಚುರುಕ್ ಅನ್ಸತ್ರಿ.
ಬರ್ತಾ ಸರ್.
ಹೌದ್ ಹೌದು
ಕೆಲವೊಂದ್ ಗ್ಯಾಂಗ್ಗಳು ಹೋಗೋದ್ ನೋಡಿದ್ರೆ ಎಷ್ಟೋ ಜನ ಗ್ಯಾಂಗ್ಗಳು ಲಾಸ್ ಆಗಿ ಟ್ರ್ಯಾಕ್ಟರ್ನ ನಮ್ಮ ಕಸ್ಟಮರ್ ಮನೆ ಕೆಲವೊಂದು ಮನೆಗಳ ಹತ್ರ ನಿಲ್ಸ್ ಹೋಗಿರೋದನ್ನ ನಾನು ನೋಡಿದೀನಿ.
ಹಾ ಸರ್, ಓಕೆ, ಬರುವ. ಹೌದು ಹೌದು ಸರ್, ಹೌದು ಸರ್,
ಹೌದು ಸರ್.
ಹೌದ್ರಾ?
ಹೌದು.
ಆದ್ರೆ ನಾನು ಬೆಳಗ್ಗೆ ಇತ್ಲಿಂದ ಹೋಗಕ್ರ ನೋಡಿದ್ರೆ ನೀವು ಅಷ್ಟು ಆ, ಅಂದ್ರೆ ಏನೋ ಒಂಥರ ಖುಷಿಯಾಗಿತ್ತಲ್ಲ,
ಹೌದು
ಖುಷಿ ಆಯ್ತು ಸರ್. ಹಾ,
ಹ್ಮ್.
ಅಂದ್ರೆ ನಿಮ್ಮಲ್ಲಿ ಒಗ್ಗಟ್ಟಿರೋದ್ರಿಂದ ನಾನು ನಿಮ್ದೊಂದು ವಿಚಾರ ತಿಳ್ಕೊಬೇಕು ಅಂತಂದೇಳಿ ಇದನ್ನ ಮಾಡ್ದಂಗೆ.
ಹೌದು ಸರಿ.
ಇಲ್ಲ ಬರೋಬರ್ ಸರ್.
ಹೌದಲ್ರಿ? ಈಗ ಕೆಲವೊಂದು ಗ್ಯಾಂಗ್ಗಳು ಏನಕ್ಕವ ಅಂದ್ರೆ ಬಂದು ಗ್ಯಾಂಗ್ ಕಟ್ಕೊಂಬಂದು ಕೆಲವೊಂದು ಗ್ಯಾಂಗ್ಗಳು ದುಡ್ಡು ಹಾಕ್ಯಂಡ್ ಹೋಗಿರ್ತಾವು,
ಹೋ ಹೌದು ಹೌದು ಹೌದು
ಹಾ ಸರ್.
ಜನ ಬಂದಿರಂಗಿಲ್ಲ, ಈ ತರ ಲಾಸ್ ಆಗ್ತಿರ್ತಾರೆ.
ಅಂದ್ರ ಅದು ಅದೊಂಥರ
ಈಗ ಹೆಂಗ್ ಹಂಗಲ್ರಿ, ಈಗ ಹೆಂಗ್ ಹಂಗಲ್ರಿ, ಇದು ಇದು
ಲಾಸ್ ಆಗಿ ಕೆಲವೊಂದು ಎಷ್ಟೋ ಜನ ಟ್ರ್ಯಾಕ್ಟರ್ ಬಿಟ್ಟು ಹೋಗ್ಯಾರ.
ಇಲ್ಲ, ಇನ್ನೊಂದ್ ಹೇಳ್ಬೇಕ ಸರ,
ಹದಿನೈದು ವರ್ಷ ಐತ್ರಿ ಇದು ಮಾಡೋದು.
ಹಾ ರೀ.
ಈ ಗ್ಯಾಂಗ್ ಒಳಗ ಓಡಿ ಹೋಗೋದು ಮತ್ತ
ಹಾ ರೀ.
ಈ ಲೇಬರ್
ಪಸಾಸಿ ಏನೋ ಸ್ವಲ್ಪ ಲೇಬರ್ ಓಡಿ ಹೋಗಿ ಮಾಡ್ತಾರಲ್ಲ ಸರ್, ಅದು ಮುಖದಮರ ಮೇಲೆ ಮಾಲಕರ ಮೇಲೆ ಡಿಪೆಂಡ್ ಸರ್.
ಹಾ ರೀ. ಹೌದೌದು.
ಆದ್ರೆ ಇವ್ರು ನಮ್ಮ ಜಿಗಜಾನಿ ಗ್ರಾಮದ ಪಿಂಟೋನ ಸರ್ ಇವ್ರಿ.
ಓಕೆ ಸರ್, ನಮಸ್ತೆ.
ಈಗ ಸದ್ದ ಇವ್ರು ಗ್ಯಾಂಗ್ ಅದಾರಲ್ರಿ, ಈಗ ಏನ್ ಹುಡುಗರು ಅದಾರಲ್ರಿ, ಗ್ಯಾಂಗಿನ ಕಾಲಾಗ ಅವ್ರ ಜೀವನೇ ಒತ್ತಿಟ್ಟ ಸರ್.
ಹಾ ರೀ. ಹಾ ರೀ.
ಆದ್ರ ಅವ್ರಿಗೆ ಏನೋ ಒಂದು ತೊಂದ್ರೆ ಅದ, ಮನಿ ಒಳಗ್ ಮಗುವಿಗೆ ಹೆಂಗ ನೋವಾದ್ರ ಅವ್ರ ತಾಯಿ ತಂದೆ ನೋಡ್ತಾರ ಸರ್.
ಹಾ, ನೋಡ್ರಿ. ಹಾ ಹಾ ಹಾ.
ಹಂಗ ಈ ಗ್ಯಾಂಗಿನ ಒಳಗ್ ಯಾರಿಗೆ ನೋವಾದ್ರ ನೋಡ್ರಿ, ಅವ್ರ ನಮ್ಮವ್ರ ಅಂತೇಳಿ ಯಾರೇ ಆ ತರ ಜಾತಿ ಈ ತರ ಜಾತಿ ಹಿಂಗ್ ಭಾವ ಭೇದ ಏನಿಲ್ಲ ಏನ್ರಿ, ಎಲ್ಲಾ ನೋಡ್ಕೊಂಡು ಅವ್ರ ಹೋತಾರ ಸರ್.
ಹೌದು. ಹಾ ಹಾ, ನೋಡ್ಕೋತಾರೆ. ಹಾ.
ಅದಕ್ಕೋಸ್ಕರ ಇಟ್ಟೆಲ್ಲಾ ಹೆಮ್ಮೆದಿಂದ ನಮ್ಮ ಮಾಲಕ್ ಹಿಂಗ ಅದಾನ ಅಂದ್ರ ನಾವ್ ಹಿಂಗ್ ಮಾಡ್ ತೋರ್ಸೋಣ ಅಂತೇಳಿ ಎಲ್ಲಾ ಆಳುಗಳಲ್ಲಿ
ಈಗ ನಾ
ಹಾ, ಒಂದು ಹಾ, ಇಲ್ಲಿಗೆ ನಿಲ್ಸ್ರಿ ಟ್ರ್ಯಾಕ್ಟರ್.
ಈಗ ನಮ್ಮ ಅಂತೇಳಿ ಒಬ್ಬೊಬ್ರು ಒಬ್ಬೊಬ್ರು ದುಡ್ದವ್ರು ಇವ್ರ ಏನ್ ಅದಾರಲ್ ಸರ, ಇವ್ ನಮ್ ಲೇಬರ್ ಏನದಾವಲ್ರಿ,
ಹಾ ರೀ. ಹಾ ರೀ.
ಅಲ್ಲಿ ಅಲ್ಲಿ ಹೇಳ ಸರ್ ಅದು.
ಇವ್ರೊಂದ್ ಕನಿಷ್ಠ ಇಲ್ಲಪ್ಪ ಅಂದ್ರ ಇವ್ರ ಒಂದ್ ಎಂಟೊಂಬತ್ತು ವರ್ಷ ಆಯ್ತು ನನ್ನ ಹತ್ರನೇ ದುಡಿತಾರ್ರಿ ಇವ್ರು.
ಅಂದ್ರೆ ನಿಮ್ಮ ಒಬ್ರ ಹತ್ರನೇ?
ಒಬ್ರ ಹತ್ರನೇ ದುಡಿತಾರ್ರಿ ಇವ್ರು.
ಆದ್ರ ಏನ ಗೊತ್ತೇನ್ ಸರ್, ನಮ್ಮಲ್ಲಿ ಎಷ್ಟೇ ಕಷ್ಟ ಬರ್ಲಿ ಎಷ್ಟೇ ಹಣ ಅಲ್ಲಿ ಖರೆ ನಮ್ ಪಿಂಟು ಅಲ್ಲಿ ಬಿಟ್ಟು ಯಾರಲ್ಲಿ ಹೋಗಲತ್ತ ಎಷ್ಟೋ ಮಂದಿ ರೀ ಇವ್ರಿಗೆ ಹೆಚ್ಚ ರೊಕ್ಕ ಕೊಡ್ತಾರ ಹೇಳ್ಯಾರ ಅವ್ರಿಗೆ.
ಹಾ ಹಾ. ಹಾ ರೀ. ಹಾ ರೀ. ಹಾ ಹಾ ಹಾ.
ಕೊಡೋರ್ ಅದಾರ್ರಿ.
ಹಾ ರೀ, ಈಗ ನಮ್ ನಾನೇ ಅವ್ರಲ್ಲಿ ದುಡ್ಲಾಕ್ ಬಂದೇನಿ ಸರ್.
ಹಾ. ಹೌದು ರೀ.
ಇವ್ರು ನಮಗ್ ಒಂದ್ ಲಕ್ಷ ಐವತ್ ಸಾವಿರ ಕೊಟ್ರ ಸರ್, ಎರಡ್ ಲಕ್ಷ ರೂಪಾಯಿ ಕೊಡ್ತೀನಿ ಬಾ ಅಂದಾರ ಖರೆ.
ಹಾ ರೀ. ಹಾ ರೀ.
ಆದ್ರೂ ನಮ್ಮಲ್ಲಿ ಏನ್ ಮಾನ್ಯ ಅಂದ್ರೆ ಈ ತರ ಎಲ್ಲಾ ಆಗಿ ಸರ್.
ಹಾ ರೀ.
ಅಂದ್ರ ಏನೋ ಇನ್ನೊಂದ್ ಹೆಂಗ ಸರ್, ವ್ಯಕ್ತಿತ್ವ ಮೇಲ ಡಿಪೆಂಡ್ ಸರ್.
ಹಾ ರೀ. ಹಾ ಹಾ ಹಾ.
ಈಗ ಕೆಲವೊಂದ್ ಮಂದಿ ಬಹಳ ಮಾಲಕರು ಅದಾರಿ, ಆದ್ರ ಆಳುಗಳು ಸರಿ ನೋಡ್ಕೊಳ್ಳೋದಿಲ್ಲ.
ಹಾ ರೀ. ಹಾ ರೀ.
ಏನೇನ್ ರೊಕ್ಕನೇ ಕೊಟ್ಟಿನಲ್ಲಿ ಬೇಡ ರೊಕ್ಕ ಕೊಟ್ಟಿ ನಮಗನ ಸೀದಾ ದುಡಿಯಲ್ಲ ಹಿಂಗನವ್ರ ಅದಾರಿ.
ಹಾ ಹಾ ಹಾ. ಹಾ.
ಆದ್ರ ನಮ್ ಪಿಂಟೋನ ಹಂಗಲ್ಲ ಸರ್.
ಹಾ, ಮೇನ್ ಅಂದ್ರೆ ನೋಡ್ರಿ ಈಗ ಯಾವುದೇ.
ನೀವು ರೊಕ್ಕ ತಗೊಂಡ್ರಿಲ್ಲ, ಇನ್ನ ಹಸರ್ ಇನ್ನ ಹಸರ್ ಹೆಚ್ಚಿತ್ ತಗೋರಿ.
ಹಾ ರೀ.
ಆದ್ರ ನೀವೆಲ್ಲ ನಮ್ ಮನಿ, ನಾವ್ ಒಂದೇ ಊರನವ್ರು, ನೀವು ನಮ್ಮವ್ರು, ನಾವು ನಿಮ್ಮವ್ರು, ಅಣ್ಣ ತಮ್ಮರಂಗ ತಾಯಿ ತಂದೆ ಹಂಗ ಎಲ್ಲಾರು ಕೂಡಿ ಒಂದೇ ತರ ಮಾಡೋನು, ನಾವೆಲ್ಲಾರು ಒಂದಾಗಿರೋನು.
ಹಾ ರೀ. ಹೌದು. ಹಾ ರೀ. ಹಾ ರೀ. ಹಾ ರೀ. ಹಾ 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 ಹಾ. ಹೌದು.
ರೊಕ್ಕ ಹೋತಾವ ಬರ್ತಾವ, ಆದ್ರೂ ಮನುಷ್ಯತ್ವ ಪ್ರೀತಿ ಪ್ರೇಮ ಒಮ್ಮೆ ಹೋಯ್ತಾ ಹೊಳೆ ಬರೋದಿಲ್ಲ.
ಹಾ. ಹೌದು ಹೌದು, ಸತ್ಯ.
ಈ ತರ ಇವ್ರು ನಮ್ಮ ಮಾಲಕ ಸರ್, ಇವ್ ಪಿಂಟೋನಾರ್ ಸರ್.
ಹಾ ರೀ. ಹಾ ಹಾ ಹಾ.
ಹಾ ರೀ,
ಇನ್ನೊಂದ್ ಹೇಳ್ಬೇಕಂದ್ರಿ, ಇವ್ರು ಸತತವಾಗಿ ಈಗ ಎರಡು ವರ್ಷ ಆಯ್ತ್ರಿ ನಮ್ಮ ಊರಾಗ ಏನು
ಹಾ ರೀ. ಹಾ ರೀ. ಹಾ ರೀ.
ನಂಬರ್
ರೊಕ್ಕ ಖರ್ಚು ಮಾಡ್ರಿ ಮೆಂಬರ್ ಅದಾರ.
ಹಾ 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 ಹಾ.
ಹಾ,
ಎರಡನೇ ಸರ್.
ಅಲ್ಲಿ.
ಎರಡ್ ಎರಡ್ ಬಾರಿ ಸರ್.
ಹಾ ರೀ.
ಇದು ಗ್ಯಾಂಗಿನ ಮಾಲಕ್ ಅಡ್ಡೆ ತಲ್ ಸರ್.
ಈ
ಹಾ ರೀ.
ಊರಾಗ ಎರಡನೇ ಬಾರಿ ಮೆಂಬರ್ ಇವ್ರೇ ರೀ.
ಊರಾಗುನು ಅವ್ರ ಹಂಗೆ.
ಹಾ ರೀ.
ಇನ್ನು ಮೂರನೇ ಬಾರಿ ಮೆಂಬರ್ನು ಇವ್ರೇ ಆಗ್ಬೋದು ಸರ್.
ಹಾ.
ಚೇರ್ಮನ್ ರೀ, ಚೇರ್ಮನ್ ರೀ,
ಯಾಕಂದ್ರ
ಹಾ ರೀ.
ಚೇರ್ಮನ್ ರೀ.
ಇನ್ ಚೇರ್ಮನ್ ಸೀಟ್ ಅವ್ರಿ ಸರ್.
ಎಲ್ಲಿ ಜಿಗಜಿ
ಜಿಗ್ಜಾಣಿ
ಗ್ರಾಮದಾಗ ಸರ್ ಅವ್ರು.
ಜಿಗಜಾವಣಿ ಗ್ರಾಮ.
ವಿಜಯ ವಿಜಯ
ಇದು ಮಹಾರಾಷ್ಟ್ರ ಬರುತ್ತೆ ಅದು?
ಇಲ್ಲ, ಕರ್ನಾಟಕ ಕರ್ನಾಟಕ ಬೌಂಡ್ರಿ ರೀ, ಮಹಾರಾಷ್ಟ್ರ ಬೌಂಡ್ರಿ, ಕರ್ನಾಟಕ.
ಕರ್ನಾಟಕ ಇಲ್ಲ, ಇದು ಚಡಚಣ ತಾಲೂಕು ರೀ.
ವಿಜಯಪುರ ಜಿಲ್ಲೆ,
ಇಲ್ಲಿ ಚಡಚಣ ಹತ್ರ.
ಹಾ.
ವಿಜಯಪುರ ಜಿಲ್ಲೆ ನೂತನ್ ಚಡಚಣ ತಾಲೂಕ್ ಸರ್.
ಹಾ ಹಾ.
ಯಾವ ಇವ್ರಿಗೆ ಒಟ್ಟೆ ಯಾರು ಅಪೋಸಿಟ್ ಹಾಕೊಲಾರ್ರಿ ರೀ.
ಹಾ ರೀ.
ನಾವೆಲ್ಲ ಆರ್ಸ್ಕೊಂಡ್ ತಂದೇವ್ರಿ. ಯಾಕಂದ್ರೆ ಚಲೋ ವ್ಯಕ್ತಿ ಇವ್ರು ನಮ್ಗ್ ಬೇಕು ಅನ್ನುವಂತ ಒಂದ್ ಭಾವನೆ ಇಟ್ಕೊಂಡು ಇವ್ರಿಗೆ ಆರ್ಸ್ಕೊಂಡ್ ತಂದೇವ್.
ಹಾ ಹಾ ಹಾ. ಹಾ.
ಚಲೋ ಕಲ್ ಏನ್ ಮಾಡ್ತಾರ ಗೊತ್ತೇನ್ ಸರ್?
ಹಾ ರೀ.
ತಮ್ಮ ತಮ್ಮ ವೈಯಕ್ತಿಕ ಕೆಲಸಗಳನ್ನ ತಾವಷ್ಟೇ ಮಾಡ್ಕೋತಾರ್ರಿ.
ಹಾ ಹಾ
ಇವ್ರು ಹಂಗಲ್ರಿ.
ಹಂಗೆ ಸರ್, ಸಾರ್ವಜನಿಕ
ರೀ.
ಇವ್ರು ತಮ್ ತಮ್ಮ ನಮ್ ನನ್ಗ್ ಬೇಕಾದ ಕೆಲಸ ಏನ್ ಬೇಕಲ್ಲ
ಸರ್.
ಹಾ ಹಾ.
ಅಷ್ಟೇ ನನಗೆ ಮಾಡ್ಕೊಡೋದು. ಅಂದ್ರೆ ಇಂತ ನನ್ನಂತ ನೂರ್ ಹುಡುಗರಿಗೆ ಕೆಲಸ ಮಾಡ್ಕೊಡ್ತಾರೆ ಅವ್ರು.
ಬ್ಯಾರೆ ವಾರ್ಡಿಗೆ ಸಗಟ್ ಕೆಲಸ ಮಾಡ್ಕೊಡ್ತಾರ್ರಿ ಅವ್ರು.
ಹಾ
ಇವ್ರು ಇವ್ರು ಲೀಡರ್,
ಬ್ಯಾರೆ ವಾರ್ಡಿಗೆ ರೀ.
ಹಾ.
ಇವ್ರಿಗೆ ಅಷ್ಟೇ ಮಾಡ್ಬೇಕು. ಇವ್ನಿಂದ ಹತ್ತು ಹುಡುಗರು, ಇವ್ನ ಅಷ್ಟೇ ಕೆಲಸ ಆದ್ರೆ ಹತ್ತು ಹುಡುಗರು ಬೆನ್ನ ಹತ್ತಾರ.
ಹಾ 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 ಹಾ
ಉದ್ದೇಶ ಅವ್ರು ಇಟ್ಕೋತಾರೆ. ಹೊರತಾಗಿ ನಮ್ಮ ಮೆಂಬರ್ ಹಂಗಲ್ಲ.
ಹಾ ರೀ.
ಈ ಮೆಂಬರ್ ಇವನಿಗೆ ಚಲೋ ಅಲ್ಲಿ, ಇವನು ಇವನು ಮನಿಗೆ ಒಂದು ಇವ್ರ ಮನಿಗೆ ಒಂದು ಒಳ್ಳೆ ಕೆಲಸ ಅಲ್ಲಿ ಅಂತ ಇವ್ರ ಭಾವನೆ.
ಹಾ ಹಾ ಹಾ
ಇವ್ ಚಲೋ
ಇನ್ನೊಂದ್ ಹೆಂಗ್ ಗೊತ್ತ ಸರ್, ಇವ್ರ ಇವ್ರ ಭಾವನೆ ಸರ್.
ಹಾ ರೀ.
ಈಗ ನಮ್ಮಲ್ಲಿ ಹೋಟ ಹಾರಿಸಿ ನನಗೆ ಹಾರಿಸಿ ತಂದಾರ್ರಿ, ಆದ್ರೂ ನಮಗ ಸಾರ್ವಜನಿಕ ಒಳ್ಳೇದಾಲಿ.
ಹಾ ರೀ. ಹಾ ಹಾ ಹಾ
ಈಗ ಇವ್ರು ವಾರ್ಡ್ನಾಗ ಬಿಟ್ರಿ ಬ್ಯಾರೆ ಬ್ಯಾರೆ ವಾರ್ಡ್ನಾಗ ರೀ, ಅಂದ್ರ ಒನ್ ಟೂ ತ್ರೀ ಫೋರ್ ವಾರ್ಡ್ನಾಗ ರೀ ಇವ್ರ ಕೆಲಸ ಮಾಡ ಸರ್.
ಹಾ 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 ಹಾ
ಅವ್ರ ಮೆಂಬರ್ಗಳ ಮನಿ ಹಾಕ್ಲಿಕ್ಕರು ಇವ್ರು ಸ್ವತಃ ನಿಂತ ಮನಿ ಹಾಕ್ಯಾರ ಸರ್.
ಹಾ
ಹಾ ಹಾ
ಅಂದ್ರ ಇವ್ರೊಂದು ಗುಣ ಹೇಳ್ಬೇಕಾರ ಸರ್, ಒಟ್ಟ ಹೇಳ್ಬೇಕಂದ್ರ ಇನ್ನ ಬಂಗಾರದ ಕಸರ ಆಗ್ಬೇಕು ಸರ್.
ಹಾ ರೀ. ಹೌದು.
ಆದ್ರೂ ಇವ್ರ ಗುಣದೊಳಗೆ ಕಸರ ಆಗ್ಬೇಕು ಸರ್.
ಹಾ
ಮೇಜರ್ ಮೇನ್ ಏನ್ ಗೊತ್ತಾ ಸರ್, ಮಾಲಕರುಗಳು ಎಲ್ಲ ಎಲ್ಲೋ ಇರ್ತಾರೆ, ಇಲ್ಲಿ ಕೆಲಸ ಮಾಡೋರ್ ಕೆಲಸ ಮಾಡ್ತಿರ್ತಾರೆ.
ಹಾ ಸರ್.
ಬಹಳ ಜನ ನೋಡಿದೀನಿ ನಾನು, ಸುಮಾರು ವರ್ಷದಿಂದ ನೋಡಿದೀನಿ.
ಹೌದ್ ಸರ್.
ಈ ಆಳುಗಳು ಬಂದಿರ್ತಾವ ಪಾಪ ಅವಕ್ಕೆ. ನೀವಿನ್ನು ಇಷ್ಟೊಂದ್ ನಿಂತು ಇದನ್ನೆಲ್ಲ ನಿಮ್ ಮಾಲಕರು ಅಲ್ಲಿಂದ ಬಂದು ಇಷ್ಟೆಲ್ಲ ಮಾಡ್ತಾ ಇದೀರಿ ಅಂದ್ರೆ ಇವ್ರೆಲ್ಲ ಎಷ್ಟು ಖುಷಿಯಾಗಿರ್ಬೋದ್ರಿ.
ಹೌದ್ ಸರ್.
ಸರ್, ಇನ್ನೊಂದು ವಿಷಯ ಹೇಳೇನ್ ಸರ್,
ಹೌದಲ್ರಿ? ಹಾ ರೀ.
ಇನ್ನೊಂದ್ರಿ,
ಮಾಲಕರಾಗಿ ಒಬ್ಬರೇ ಬಂದರು, ನಾವು ಹೊರಗಿನವ್ರು ಒಂದ್ ಕ್ರೋಜರ್ ಒಂದ್ ಗಾಡಿ ಎಲ್ಲರೂ, ಇವ್ರು ರಾಜು ಅಲ್ಲಿ
ಹಾ ರೀ. ಹಾ
ಎಲ್ಟಿಕ
ಏ ನೋಡ್ರಿ, ಎಲ್ಲ ಬರೇ ದೋಸ್ತಿ ತೋಲಿ ಬಂದವ್ರಿಗೆಲ್ಲ.
ಸರ್ ಅಲ್ಲಿ ನಾವೆಲ್ಲ ದೋಸ್ತಿ ಟೋಲಿಗೆ, ಎಲ್ಲ ದೋಸ್ತಿ ಟೋಲಿಗೆ ನಾಲ್ಕೈದು ಗಾಡಿ ಬಂದಾವ್ರಿ.
ಹಾ ಎಲ್ಲ ಫ್ರೆಂಡ್ಶಿಪ್ ಅಲ್ಲಿ ಬಂದ.
ಹ್ಮ್
ಹಾ ಹಾ ರೀ.
ಆ ನಮ್ ಇದಾಗ್ರಿ ನಾವು ಗುಡ್ಸಲ್ದಾಗ ಇದ್ದೇವ್ರಿ.
ಹಾ ರೀ.
ಅವ್ರ ಮನಿ ಹಾಕದೊಳಕ್ಕೆ ಇವ್ರು ನಾವು ಮನಿ ಕಟ್ಕೊಂಡು ಮನೆ
ಇವ್ರ ಮನ್ಯಾಗ ನಿಂತಾರ ಸರ್. ಇವ್ರು ಜಿಜ ಸಾಹೇಬ್ರ ಸರ್. ಇವ್ರು ಈ ವಾರ್ಡ್ನಾಗ ಇರ್ಲಿಕ್ಕರು ಇವ್ರಿಗೆ ಮನಿ ಹಾಕೊಟ್ಟಾರ ಸರ್.
ಹಾ ಹಾ.
ನಮಗ್ ಮನಿ ಹಾಕಿ ಅವ್ರು ಕೊಟ್ಟಿದ್ರು.
ಇವ್ರು ಪಿಂಟು ಸರ್, ಪಿಂಟು ಅಣ್ಣ ರೀ.
ಇವ್ರು ಮಾಲಕರು. ಹಾ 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 ಹಾ
ಮತ್ ನಾವು ಅವ್ರು ಎರಡನೇ ಎರಡನೇ ಪೀಡ
ಹಾ ರೀ. ಆದ್ರೂ ಇವ್ರ ಹೆಸರ ರೇವಣ್ ಸಿದ್ಧ ಕರ್ಮ ಸರ್.
ಹಾ
ಆದ್ರೂ ರೇವಣ್ ಸಿದ್ಧ ಅಂತೇಳಿ ಯಾರಿಗ್ ಗೊತ್ತಿಲ್ರಿ.
ಎರಡನೇ ಪೀ
ಹಾ
ಅವ್ರ ಎಲ್ಲಾರು ಆರು ವರ್ಷ ಹಿಡಿದು ಅರವತ್ತು ವರ್ಷ ಮುದುಕರು ಹಿಡಿದ್ರಿ
ತುಂಟು ಮಾಲಕ್ಕೆ.
ಹಾ ರೀ.
ಪಿಂಟು ಅನ್ನ ಕರ್ಲಮಾಳ ಪಿಂಟು ಪಿಂಟು ತೇ ಹಂಗ ಪ್ರೀತಿ ದಿನ ಸರ್.
ಪಿಂಟು ಅಣ್ಣ ಕರ್ಮ. ಹಾ ಹಾ
ಆ ನಾವ್ ಎರಡನೇ ಪೀಡ್ನಾಗ ಬಂದಾಗ್ರು
ಹಾ
ಹಾ ರೀ.
ಬಾಗ್ಲ ಮುಚ್ಚಲ್ಕತ್ತಿತ್ರಿ.
ಹಾ ರೀ.
ಹೋಟಿನ ಬಾಗ್ಲ ಮುಚ್ಚಲ್ಕತ್ರು, ಬಾಗ್ಲ ತೆರೆದು ಹೋಗಿ ಕಿಶಿನ ಓಟ್ ಹಾಕಿ ಬಂದೇನ್ರಿ.
ಹಾ ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಇಷ್ಟ ಸರ್.
ಇಲ್ಲ ಸರ್, ನಮ್ಮ ಊರಾಗ ಹೇಳ್ಬೇಕಂದ್ರೆ ಒಂದು ಹೆಮ್ಮೆ ವ್ಯಕ್ತಿ ಸರ್ ಅವರು.
ಮಹಾರಾಷ್ಟ್ರ ಮಂದಿ ಸಗಟ್ ಸಪೋರ್ಟ್ ರೀ ಇವ್ರಿಗೆ.
ಹಾ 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 ಹಾ
ಮಹಾರಾಷ್ಟ್ರ ಮಂದಿ ಸಗಟ್
ಆದ್ರ ಅವ್ರ ಹಣ ಬೆನ್ ಹತ್ತಿ ಸರ್.
ಹಾ ರೀ. ಹಾ ರೀ.
ಆದ್ರ ಜನದ ಬೆನ್ ಹತ್ತಿ ಗುಣ ಗೆದ್ದಾರ ಸರ್ ಅವ್ರು.
ಹೌದು.
ಅಲ್ಲಿ ಏನಾಗ್ತಾರ ಸರ್ ನೋಡ್ರಿ.
ಜನದ
ಏ ಸರಿ ಸರ್, ಯಾವಾಗ ಹೇಳ್ತಾರ ಗೊತ್ತೇನ್ರಿ, ಯಾವಾಗಲೂ ಹಣದ ಹಿಂದ್ ಬೆನ್ ಹತ್ಬಾರ್ದು, ಯಾವಾಗಲೂ ಮೊನ್ನೆ
ಹಾ
ಗುಣದಿಂದ
ಜನದ ಬೆನ್ ಹತ್ತ
ಗುಣದಿಂದ ಬೆನ್ ಬೆನ್ ಹತ್ತ, ಜನದಿಂದ ಬೆನ್ ಹತ್ತ ತಗೋರಿ ನೀವು,
ಗುಣದಿಂದ ಬೆನ್ ಹತ್ಬೇಕ್ರಿ.
ಹಾ
ಹಣ ತಾನಾಗಿ ಬೆನ್ ಹತ್ತತ್ತ.
ಹಣ ತಾನೇ ಬೆನ್ ಹತ್ತದ.
ಹೌದು ಹೌದು.
ನಾ
ಹಂಗ ನಮ್ಮ
ಹಾ
ನಾನು ಬಗೆಹರಿಸಿ ಬಿಡ್ತಾರ್ರಿ ಅವ್ರು.
ಮತ್ ಇನ್ನೊಂದ್ ಸರ್, ಇನ್ನೊಂದು ಈಗ ಕರೆಕ್ಟ್ ಹೇಳಿದ್ರ ಸಾಹೇಬ್ರಿ, ಇವರು ಜಿಗಜನ ಅವ್ರಿ.
ಹಾ ಹಾ
ಹಾ, ನಾ ಹನ್ನೆರಡು ಕೇಸ್ ಮಾಡ್ತೇನ್ರಿ.
ಏನೋ ಒಂದ್ ಸಣ್ಣ ಹುಡುಗರು ಹಿಡಿದ್ರಿ, ಏನೋ ಒಂದ್
ಹಾ ರೀ.
ನಾ ದಾರು ಕುಡುದು ಯಾರೇ ಮಾಡ್ಲಿ ಹನ್ನೆರಡು ಕೇಸ್ ಮಾಡಿದ್ರು.
ತಪ್ಪಾಗ್ಲಿ, ಏ ದಮ್ ಸಾಹೇಬ್, ಏನೋ ತಪ್ಪಾಲಿ ಒಪ್ಪಾಲಿ ಏನೋ ಹೆಚ್ಚ ಕಮ್ಮಿ ಆದ್ರುನು ಒಂದ್ ಸ್ವಲ್ಪ ಕಂಪ್ಲೇಂಟ್ ಆಗಿರ್ತಾವ ಸರ್.
ಹಾ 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 ಹಾ
ನಮ್ಮಲ್ಲಿ ಚಡಚಣ ಬರ್ತಾರೆ, ಇಂಡಿ ಬರ್ತಾರೆ, ಬಿಜಾಪುರ ಬರ್ತಾರೆ.
ಹಾ ಹಾ ರೀ.
ಏನೇ ಹಂಗ ಆತಂಕ ಆದ್ರುನು ಅನ್ನಾರ ಹಿಂಗಾಗ್ರಿ ಪಿಂಟು ಅಂದ್ರ ಕೇಳ್ರಿ ನೀವು.
ಹಾ
ಅವ್ರಿಗ್ ಒಂದ್ ಬೈದು ನಮ್ಗೊಂದ್ ಬೈದು ಇಲ್ಲೇ ನಿರ್ಣಯ ಮಾಡುವಂತ ಮುಂದ್ ಹೋದಂಗ ಇಲ್ಲೇ ಬೇಕಾದ್ರೆ ಅಕಸ್ಮಾತ್ ಏನೋ ಹೋಗಿತ್ತ ತಿಳಿರಿ ನೀವು.
ಹಾ ಒಟ್ಟು ಮುಂದಕ್ಕೆ ಹೋಗದಂಗ ಅಲ್ಲೇ ಅಲ್ಲೇ ಅವ್ರವ್ರನ್ನೇ ಹೊಂದಾಣಿಕೆ ಮಾಡೋದು. ಹಾ ಹಾ
ಇಲ್ಲಿ ಅವ್ರಿಗೂ ಒಳ್ಳೇದೇ ಮಾಡ್ಬೇಕು, ನಮ್ಗೆ ಒಳ್ಳೇದೇ ಮಾಡ್ಬೇಕು.
ಹಾ
ಆದ್ರ ಒಬ್ರಿಗೆ ಕೆಟ್ಟದ್ ಮಾಡ್ಬೇಕನ್ನೋ ಅವ್ರಲ್ಲಿ ಭಾವನೆ ಇಲ್ಲ.
ಹಾ
ಆದ್ರ ಕೆಟ್ಟದ ಮಾಡಲ್ಲ ಅಂತ ಭಾವನೆ.
ಆರ್ ತಾಸ್ ರಾತ್ರಿಯಾಗ್ರಿ, ಆರ್ ತಾಸ್ ರಾತ್ರಿಯಾಗ ಯಾರು ಬಿ ಫೋನ್ ಹಚ್ಚಲಿ
ಹಾ ರೀ.
ಹಾ
ಅವ್ರ ಮನಿ ಮುಂದ್ ಹೋಗಿ
ಮಂದಿ ಮಂದಿ
ಹಾ ಹಾ
ಹೋಜಾದ. ಯಾವಾಗ ಬಿ.
ಹಂಗ ಮೇಲಾಗಿ ಸರ್ ಇನ್ನೊಂದ್ ಹೇಳ್ಬೇಕಾದ್ರೆ ಇದು ಮೂರ್ ನಾಲ್ಕು ವರ್ಷ ಗ್ಯಾಂಗ್ ಸರ್.
ಹಾ ರೀ.
ಒಬ್ರು ಈಗ ಒಂದು ಐವತ್ ಕೊಟ್ರ ಸರ್, ಒಬ್ಬರು ಇವ್ರಿಗೆ ಮುರಿಬೇಕಂತ ಹೇಳಿ ಎರಡು ಐವತ್ ಕೊಡ್ತ ಒಂದ್ ಲಕ್ಷ ಹೆಚ್ಚಿಗೆ ಮಾಡ್ಯಾರ ಸರ್.
ಹಾ ರೀ. ಹಾ ರೀ. ಹಾ ಹಾ
ಆದ್ರೂ ಎಲ್ಲಾ ಆಳುಗಳು ಏನೋ ಒಂದ್ ಒಂಬತ್ ಹತ್ತು ಮಂದಿ ಇದಾರಲ್ರಿ.
ಯಾರು ಹೋಗಿಲ್ರಿ ಅಲ್ಲಿ.
ಹಾ
ನಮ್ಮ ಪಿಂಟು ಅನ್ನ ಬಿಟ್ಟು ನಾವ್ ಎಲ್ಲೇ ಹೋಗುದಿಲ್ಲ. ಏನೋ ಒಂದೇ ಲಕ್ಷ ಕೊಡ್ಲಿ, ನಾವು ಐವತ್ ಸಾವಿರ ಕೊಡ್ಕರಿ ಅವನಲ್ಲಿ ಇವತ್ತು ಇದು ಇದು ಯಾಕೆ ಹೇಳ್ಬೇಕಂದ್ರ ಆದ್ರ ಮನುಷ್ಯನಲ್ಲಿ ಗುಣ ಪ್ರೀತಿ ಗೆದ್ದಾರ ಸರ್ ಅವ್ರು.
ಹಾ ಹಾ ರೀ. ಹಾ ಹಾ
ಆದ್ರ ಜನ ಮೆಚ್ಚದ ನಾಯಕ ಅಂದ್ರು ಏನೋ ಅಡ್ಡಿಲ್ಲ ಸರ್ ಅವ್ರು.
ಅಡ್ಡಿ ಇಲ್ಲ, ಅಡ್ಡಿ ಇಲ್ಲ.
ಹಾ ಸರ್.
ಆ ತರ ಅದಾರಿ.
ಹಾ
ನನಗ ಕಾಸು ಹೇಳ್ಕೊಂಡ್ ನನ್ನ ಮಾವ ಆಗ್ಬೇಕ್ರಿ.
ಇವ್ರ ಮಾವ ಮಾವ ಆಗ್ಬೇಕ್ರಿ.
ಹ್ಮ್
ಆದ್ರ ನಾ ಇಬ್ರು ಮಾವ ಅಲ್ರಿ, ದೋಸ್ತ ದೋಸ್ತ ಇರ್ತಾರ ಇಬ್ರು, ಕುಚ್ಕೋ ದೋಸ್ತ ಇಬ್ರು.
ಹ್ಮ್.
ಇವ್ರ ಅಂಗಡ್ಯಾಗ ರೀ.
ಮಂಡ್ಯದ ಗಂಡ.
ಏ
ಈಗ ನಮ್ಮ ಪಿಂಟೋನ ಕರ್ರ ಮಾಡ್ತೇವೆ ಸರ್, ಜಿಗ್ಜೇನ್ ಅವ್ರು ಸರ್.
ಹಾಂ ರೀ. ಹಾಂ ರೀ.
ಅಂದ್ರೆ ಎಲ್ಲ ಒಂದು ಎಂಟು ಒಂಬತ್ತು ಜನ ತೊಗೊಂಡ್ ಸರ್, ಒಂದು ಐದು ಆರು ತಿಂಗಳದಾಗ ನಾಲ್ಕೂವರೆ ಸ ನಾಲ್ಕು ಸಾವಿರದ ಎಂಟುನೂರು ಟನ್ನೇಜ್ ಮಾಡ್ಯಾರ ಸರ್.
ಹಾಂ ರೀ. ಹಾಂ ರೀ.
ಅಂದ್ರೆ ಅದ್ರ ಹೆಮ್ಮೆಗೋಸ್ಕರ ರೀ.
ಹಾಂ ರೀ.
ಅಂದ್ರೆ ಈ ಗೀತೆ ಅಂದ್ರೆ ಅವ್ರಿಗೆ ಗೊತ್ತಾಗ್ಲಾರ್ದೆ ನಮ್ಮ ಸಚಿನ್ ಹೊನಮಾರಿ, ಬಸವರಾಜ್ ಹೊನಮಾರಿ, ಚಂದು ಹೊನಮಾರಿ ಮತ್ತು ರಾಜು ಅಲಿಕಾರ್ ಸರ್, ಇವರೆಲ್ಲ ಕೂಡ ಅವ್ರಿಗೆ ಗೊತ್ತಿಲ್ಲ ರೀ.
ಹಾಂ. ಹಾಂ ರೀ. ಹಾಂ ರೀ. ಹಾಂ ರೀ. ಹಾಂ ರೀ. ಏ ಮಾಲಕರಿಗೆ ಗೊತ್ತಿಲ್ದಂಗೆ ಅವ್ರ ಬಗ್ಗೆ ಒಂದು ಹಾಡು ಬರ್ದಿರಿ.
ನನಗೆ ಹಾ ಅಂದ್ರೆ ಮಾಲಕ್ ಮೇಲೆ ಅಟ್ ಅಭಿಮಾನ ಸರ್. ಅಭಿಮಾನ ಆಗಿ ಸರ್ ನನಗೆ ಭೇಟಿ ಆದ ಸರ್.
ಅಭಿಮಾನಕ್ಕೋಸ್ಕರ ಒಂದು. ಹಾಂ ರೀ.
ನಾವು ಸಾತಲಗಾಂವ್ ಗ್ರಾಮ ಸರ್, ನಾವು ರಾಮು ಸಾತಲಗಾಂವ್ ಅಂತ ಹೇಳಿ ಸರ್.
ಹಾಂ ರೀ.
ಒಟ್ಟು ಸರ್ ಏನೋ ಗೊತ್ತಿಲ್ಲ, ಒಟ್ಟು ನಮ್ಮ ಗ್ಯಾಂಗಿನ ಮೇಲೆ ಒಂದು ಹಾಡು ಮಾಡ್ಬೇಕಂತ ಅಂದ್ರೆ ಸರ್.
ಹಾಂ ರೀ.
ಅಂದ್ರೆ ಒಮ್ಮಿಂದ ಒಮ್ಮೆ ಹ್ಯಾಂಗೆ ಆತತ್ ನಾ ಅಂದ್ರೆ ಏನೋ ಗೊತ್ತಿಲ್ಲ ಒಟ್ಟು ಅಂತ ಹೇಳಿ ಸರ್. ನಮ್ಗೆ ಎಲ್ಲರೂ ಮೂರು ನಾಲ್ಕು ಜನ ಕೂಡಿ ಕರ್ಕೊಂಡು ಹೋಗಿ ಚಡ್ಚನ್ಗೆ ಹೋದ್ ಸರ್.
ಹಾಂ ರೀ.
ಚಡ್ಚನ್ದಾಗ ರಾಶಿ ರೆಕಾರ್ಡ್ ಸ್ಟುಡಿಯೋ ಅಂತೇಳಿ ಒಂದು ರಾಜು studio sir, Chadchan sir.
ಯಾವ್ದು ರೀ? Rashi recording studio Chadchan. ಹಾಂ ರೀ.
ಅಂದ್ರೆ ಅಲ್ಲಿ ರಾಜುನಾಥ ನಮ್ಮ ದೋಸ್ತ್ ಅದಾನ ಸರ್.
ಹಾಂ ರೀ.
ಅಂದ್ರೆ ಈಗಿಂದ ಈಗ ಒಟ್ಟು ನೀ ಹಾಡು ಬರೆದು ಬಿಡ್ಬೇಕಂತ ಹೇಳಿ ಸರ್.
ಹಾಂ ರೀ.
ಆಯ್ತು, ಅಟ್ ನಿಮ್ಮ ಅವ್ರ ಮೇಲೆ ಅಭಿಮಾನ ಅಂದ್ರೆ ನಾವು ಅವ್ರ ಮೇಲೆ ಅಭಿಮಾನ ಅದ.
ಹಾಂ ರೀ.
ಒಟ್ಟು ನಿಮ್ಮ ಮೇಲೆ ಅವರ ಇದಂದ್ರೆ ಹೋಗಿ ನಡೀತೆ ಎಲ್ಲರೂ ಕೂಡಿ ಚರ್ಚನ್ಗೆ ಹೋಗಿ ಸರ್.
ಹಾಂ ರೀ.
ಆಗಿಂದಾಗೆ ಒಂದು ತಾಸಿನೊಳಗೆ ಹಾಡು ಬರೋದು, ಅಂದ್ರೆ ಅವ್ರ ಬಗ್ಗೆ ಒಂದು ಹೆಮ್ಮೆದಿಂದ ಒಂದು ಹಾಡು ಬರೋದು, ಅಂದ್ರೆ ಈಗ ಡಿ ಜೆ ಒಳಗೆ ಒಂದು ಹಾಡು ಬರೋದು ಅವ್ರಿಗೆ ಕೊಟ್ಟಿದ್ದೆ ಸರ್.
ಹಾಂ ರೀ. ಹಾಂ ರೀ. ಹಾಂ ರೀ.
ಅದು ಹಾಡು ಬರ್ದವ ಸರ್ ನಾನೇ ಸಾತಂವ ರಾಮು ಸರ್ ಅಂತ ಹೇಳ್ರಿ.
ಹೌದ್ರಾ?
ಅದಕ್ಕೆ ಈಗ ಸದ್ದ ಹೌದು ಸರ್, ಫುಲ್ ಸರ್, ಎಲ್ಲ ಹುಡುಗರು ಭಾಳ ಡ್ಯಾನ್ಸ್ ಸರ್.
ಈಗ ಆ ಹಾಡಿಗೆ ಒಂದು ಡ್ಯಾನ್ಸ್ ಮಾಡ್ತೀರಾ? ಹಾಂ, ಅಚ್ಚರ ಬಿಡ್ರಿ.
ಜಿಗಜನಿ ಕಬ್ಬಿನ ಗ್ಯಾಂಗ, ಜಿಗಜನಿ ಊರಾಗ ಭಾಳ ಸ್ಟ್ರಾಂಗ. ಜಿಗಜನಿ ಕಬ್ಬಿನ ಗ್ಯಾಂಗ, ಜಿಗಜನಿ ಊರಾಗ ಭಾಳ ಸ್ಟ್ರಾಂಗ. ಹತ್ತ ಹುಡುಗರು ಕಿಂಗ, ನೋಡಿದ ವೈರಿಗೆ ಬಡ್ದದ ದಿಂಗ. ಹತ್ತ ಹುಡುಗರು ಕಿಂಗ, ನೋಡಿದ ವೈರಿಗೆ ಬಡ್ದದ ದಿಂಗ. ಕರ್ಲಮಳ ಪಿಂಟು ಅನ್ನ ಗಾಡಿ ಮಲಕ, ನಾಂದ ಮಕ್ಕಳಿಗೆ ಮುರ್ದಾನ ಸೊಕ್ಕ, ಮುರ್ದಾನ ಸೊಕ್ಕ. ಹಾರ್ಯಾಡ ಬೇಡ ವೈರಿ ಹಾಕಿ ನಡೆಯೋ ಲೆಕ್ಕ, ಹಾರ್ಯಾಡ ಬೇಡ ವೈರಿ ಹಾಕಿ ನಡೆಯೋ ಲೆಕ್ಕ. ಬಿಟ್ಟಾರ ಹಾದಿ ನಿಂದು ತಪ್ತಾದ ದಿಕ್ಕ, ತಪ್ತಾದ ದಿಕ್ಕ. ಪಿಂಟು ಅಣ್ಣ ಬಾಳ ಕೈಯ, ಅವನ ಮುಂದ ಅನ್ಬ್ಯಾಡ ನೀ ಕೊಯ್ಯ. ಪಿಂಟು ಅಣ್ಣ ಬಾಳ ಕೈಯ, ಅವನ ಮುಂದ ಅನ್ಬ್ಯಾಡ ನೀ ಕುಯ್ಯ. ಕೊಯ್ಯಂದ ಮಕ್ಕಳಿಗೆ ಪಿಂಟು ಅಣ್ಣ ಕುಡ್ತಾನ ಮುಯ್ಯಕ ಮುಯ್ಯ. ಕೊಯ್ಯಂದ ಮಕ್ಕಳಿಗೆ ಪಿಂಟು ಅಣ್ಣ ಕುಡ್ತಾನ ಮುಯ್ಯಕ ಮುಯ್ಯ.